ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೈಸೂರು ಎಷ್ಟೊಂದು ವೈಭೋಗದಿಂದ ಕೂಡಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಇವತ್ತು ಈ ಸಂಸ್ಥಾನ ಹೀಗಿದೆ ಅನ್ನೋದಕ್ಕೆ ಕಾರಣ ಆವತ್ತಿನ ಮಹಾರಾಜರುಗಳು ಹಾಗೂ ದಿವಾನರು. ಇಂತಹ ದಿವಾನರಲ್ಲಿ sir mirza ismail ಕೂಡ ಒಬ್ರು. ಮಿರ್ಜಾ ಇಸ್ಮಾಯಿಲ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಆತ್ಮೀಯ ಗೆಳೆಯರೂ ಆಗಿದ್ರು. ಹಾಗಿದ್ರೆ ಮಹಾರಾಜರ ಒಡನಾಟ ಹೇಗಿತ್ತು? ಮೈಸೂರು ದಿವಾನರಾಗಿದ್ದ ಮಿರ್ಜಾ ಇಸ್ಮಾಯಿಲ್ ಏನೆಲ್ಲ ಮಾಡಿದ್ರು? ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜಂಬೂ ಸವಾರಿ ದಿನ ಏನಾಯಿತು? ಅವರ ವಿರುದ್ಧ ಕೇಳಿಬಂದ ಆರೋಪಗಳೇನು ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಮೈಸೂರು ಸಂಸ್ಥಾನವನ್ನ ಆಳಿದ ರಾಜರನ್ನ ಎಷ್ಟು ನೆನೆದ್ರೂ ಕಡಿಮೆಯೇ. ಯಾಕಂದ್ರೆ ಅವರು ಮಾಡಿರುವ ಜನಪರ ಕಾರ್ಯಗಳೇ ಆಗಿವೆ. ಒಬ್ಬ ರಾಜರು ಹಾಕಿಕೊಂಡ ಮೇಲ್ಪಂಕ್ತಿಯನ್ನ ನಂತರ ಬಂದವರು ಮುಂದುವರಿಸಿಕೊಂಡು ಬಂದರು. ಇನ್ನು ಹೆಚ್ಚಿನ ಯೋಜನೆಗಳನ್ನ ಜಾರಿಗೆ ತಂದ್ರು. ಈ ಮೂಲಕ ಮೈಸೂರು ರಾಜ್ಯ ಅಂದ್ರೆ ಇಡೀ ದೇಶವೇ ಕಣ್ಣರಳಿಸಿ ನೋಡುವಂತೆ ಮಾಡಿದ್ರು. ಇಂತಹ ಮಾತನ್ನ ಹೇಳುವಾಗ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ನೆನಪು ಮಾಡಿಕೊಳ್ಳಲೇಬೇಕು. ಇವರು ಜಾತ್ಯತೀತ ಹಾಗೂ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟವರು. ಬಡವರ ಪರ ಸದಾ ಕಿವಿಯಾಗಿದ್ದವರು. ಹೊಸ ಹೊಸ ಯೋಜನೆಗಳನ್ನು ತರಲು ಸದಾ ಉತ್ಸುಕರಾಗಿದ್ದವರು. ಇಂತಹ ಹರಿಕಾರ ಇದ್ದಿದ್ದರಿಂದಲೇ ನಮ್ಮ ರಾಜ್ಯ ಹಲವು ಪ್ರಥಮಗಳಿಗೆ ಕಾರಣವಾಯಿತು. ಇನ್ನು ಮಹಾರಾಜರು ಹೀಗೆ ಜನಪರ ಕಾರ್ಯಗಳನ್ನ ಮಾಡಬೇಕಾದ್ರೆ ಹೊಸ ಹೊಸ ಯೋಜನೆಗಳನ್ನ ಜಾರಿಗೆ ತರುವಾಗ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದವರು ಅಂದ್ರೆ ಅವತ್ತು ದಿವಾನರಾಗಿದ್ದ sir mirza ismail. ಇವರು ಕಾಲಕಾಲಕ್ಕೆ ಏನೆಲ್ಲ ಆಗ್ಬೇಕು, ಮಹಾರಾಜರು ಜಾರಿಗೆ ತರಲು ಮುಂದಾಗುವ ಯೋಜನೆಗಳ ಬಗ್ಗೆ ಸಲಹೆ ಸೂಚನೆಗಳನ್ನ ಕೊಡ್ತಾ ಇದ್ರು. ಸ್ವತಃ ರಾಜ್ಯವನ್ನ ಸುತ್ತಾಡಿ ಜನರ ಕಷ್ಟಗಳನ್ನ ವಿಚಾರಿಸಿ ಪರಿಹಾರವನ್ನ ನೀಡ್ತಿದ್ರು. ಇಲ್ಲೊಂದು ವಿಷಯ ಅಂದ್ರೆ ಇವರು ಕೇವಲ ದಿವಾನರಾಗಿರ್ಲಿಲ್ಲ, ಜೊತೆಗೆ ಮಹಾರಾಜರ ಆತ್ಮೀಯ ಸ್ನೇಹಿತರೂ ಆಗಿದ್ರು. ಇದ್ರಿಂದಲೇ ಅವರನ್ನ ಒಂದು ಬಾರಿ ಅಂಬಾರಿಯಲ್ಲೂ ಕೂರಿಸಿದ್ರು. ಈ ಅಚ್ಚರಿಯ ಕಥೆಯನ್ನು ಹೇಳ್ತೀನಿ ಕೇಳಿ. ಸರಿ, ಹಾಗಿದ್ರೆ sir mirza ismail ಚಿನ್ನದ ಅಂಬಾರಿಯಲ್ಲಿ ಕುಳಿತಿದ್ದ ವಿಚಾರವನ್ನ ಹೇಳೋಕ್ಕೂ ಮೊದಲು ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಮಿರ್ಜಾ ಇಸ್ಮಾಯಿಲ್ ಅವರ ಮಿತ್ರತ್ವದ ಬಗ್ಗೆ ಹೇಳ್ತೀನಿ ಕೇಳಿ. ಮೊದಲೇ ಹೇಳಿದ ಹಾಗೆ ಕೃಷ್ಣರಾಜ ಒಡೆಯರ್ ಅವರು ಸಾಮಾಜಿಕ ಹರಿಕಾರರು. ಇವರ ಸ್ನೇಹ ಸಿಗೋದು ಅಂದ್ರೆ ನಿಜಕ್ಕೂ ಅದು ಪುಣ್ಯವೇ. ಅಂತಹ ಪುಣ್ಯವಂತರಲ್ಲಿ ಮಿರ್ಜಾ ಇಸ್ಮಾಯಿಲ್ ಕೂಡ ಒಬ್ಬರು. ಅದು ಹೇಗೆ ಅಂತೀರಾ? ಚಾಮರಾಜ ಒಡೆಯರ್ ಅವರ ನಿಧನದ ನಂತರ ಅವರ ಹಿರಿಯ ಪುತ್ರರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪಟ್ಟಕ್ಕೆ ಬರ್ತಾರೆ. ಇವರ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ನಡೆದದ್ದು ಅರಮನೆಯ ರಾಯಲ್ ಸ್ಕೂಲ್ನಲ್ಲಿ. ಮಹಾರಾಜರ ಜೊತೆ ಒಟ್ಟು ಒಂಬತ್ತು ಮಂದಿ ಸಹಪಾಠಿಗಳಿದ್ರು. ಅವರಲ್ಲಿ sir mirza ismail ಕೂಡ ಇದ್ರು.
ಅದ್ಯಾಕೋ ಏನೋ ಮಹಾರಾಜರಿಗೆ ಮಿರ್ಜಾ ಇಸ್ಮಾಯಿಲ್ ಅಂದ್ರೆ ಅಗಾಧವಾದ ಪ್ರೀತಿ. ಹೀಗಿರುವಾಗಲೇ ಏನಾಗತ್ತೆ, ಮಿರ್ಜಾ ಇಸ್ಮಾಯಿಲ್ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿಗೆ ಪದವಿ ಪಡೆಯೋಕೆ ಬರ್ತಾರೆ. ಸಾವಿರದ ಒಂಬೈನೂರ ಐದರಲ್ಲಿ ಭೂವಿಜ್ಞಾನದಲ್ಲಿ ಡಿಗ್ರಿಯನ್ನು ಪಡೀತಾರೆ. ಅಲ್ಲದೆ ಅಸಿಸ್ಟೆಂಟ್ ಪೊಲೀಸ್ ಸೂಪರಿಂಟೆಂಡೆಂಟ್ ಆಗಿ ಮೈಸೂರಿಗೆ ಬರ್ತಾರೆ. ಮೈಸೂರಿನ ಕಾನೂನು ಸುವ್ಯವಸ್ಥೆಗೆ ಹೆಚ್ಚಿನ ಒತ್ತು ನೀಡ್ತಾರೆ. ಈ ವೇಳೆ ಇವರಿಗೆ ಮತ್ತೊಂದು ಸದಾವಕಾಶ ಒದಗಿ ಬರುತ್ತೆ. ಅದೇನಂದ್ರೆ, ಮಹಾರಾಜರು ತಮ್ಮ ಬಾಲ್ಯದ ಸಹಪಾಠಿ ಹಾಗೂ ಗೆಳೆಯನನ್ನ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿಕೊಳ್ತಾರೆ. ಈ ಮೂಲಕ ಮಿರ್ಜಾ ಇಸ್ಮಾಯಿಲ್ ಮೈಸೂರು ರಾಜ್ಯದ ಆಡಳಿತ ನಡೆಸೋದ್ರಲ್ಲಿ ಭಾಗಿಯಾದರು. ಅಷ್ಟೇ ಅಲ್ಲ, ಮಹಾರಾಜರ ಪ್ರಧಾನ ಸಲಹೆಗಾರರಲ್ಲಿ ಇವರೂ ಒಬ್ಬರಾದರು. ಅಲ್ಲಿಂದ ಮಹಾರಾಜರು ಹಾಗೂ ಮಿರ್ಜಾ ಇಸ್ಮಾಯಿಲ್ ಅವರ ಸಂಬಂಧ ಹೆಚ್ಚಾಯಿತು. ಹೀಗೆ ದಿನ ಕಳೀತಾ ಇರುತ್ತೆ. ಹೀಗಿರುವಾಗಲೇ ದಲಿತರಿಗೆ ಹಾಗೂ ಹಿಂದುಳಿದವರಿಗೆ ಮೀಸಲಾತಿ ನೀಡಬೇಕು ಅಂತ ಮಹಾರಾಜರು ಮುಂದಾಗ್ತಾರೆ. ಆದ್ರೆ ಮಹಾರಾಜರ ಈ ನಿಲುವಿಗೆ ಅಂದಿನ ದಿವಾನರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇದರಿಂದ ಮಹಾರಾಜರು ಹಾಗೂ ವಿಶ್ವೇಶ್ವರಯ್ಯನವರ ನಡುವೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಸೃಷ್ಟಿಯಾಗತ್ತೆ. ವಿಶ್ವೇಶ್ವರಯ್ಯನವರು ದಿವಾನಗಿರಿಗೆ ರಾಜೀನಾಮೆಯನ್ನ ನೀಡ್ತಾರೆ. ಆದ್ರೆ ಮಹಾರಾಜರ ಸಂಬಂಧವನ್ನ ಕಳೆದುಕೊಂಡಿರಲ್ಲ. ನಂತರ ಏನಾಗತ್ತೆ ಅಂದ್ರೆ, ಯಾರನ್ನ ದಿವಾನರನ್ನಾಗಿ ಮಾಡಬೇಕು ಅನ್ನೋ ಪ್ರಶ್ನೆ ಏಳತ್ತೆ. ಆಗ ಈ ಬಗ್ಗೆ ಮಹಾರಾಜರು ವಿಶ್ವೇಶ್ವರಯ್ಯನವರ ಸಲಹೆಯನ್ನ ಕೇಳ್ತಾರೆ. ಆಗ ಸೂಚಿಸೋದು sir mirza ismail ಅವರ ಹೆಸರನ್ನ. ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ ಮಿರ್ಜಾ ಇಸ್ಮಾಯಿಲ್ ಸಮರ್ಥ ಹಾಗೂ ದಕ್ಷ ಆಡಳಿತಗಾರ ಅನಿಸಿಕೊಂಡಿರ್ತಾರೆ. ಇದರಿಂದ ಅವರ ಹೆಸರನ್ನ ಸೂಚಿಸ್ತಾರೆ. ಇದನ್ನ ಕೇಳಿದ ಮಹಾರಾಜರು ಅತ್ಯಂತ ಖುಷಿಯಾಗ್ತಾರೆ. ತಮ್ಮ ಆಪ್ತ ಕಾರ್ಯದರ್ಶಿಗಳಾಗಿದ್ದ ಮಿರ್ಜಾ ಇಸ್ಮಾಯಿಲ್ ಅವರನ್ನ ದಿವಾನರನ್ನಾಗಿ ನೇಮಕ ಮಾಡ್ತಾರೆ. ದಿವಾನರಾಗಿ ನೇಮಕಗೊಂಡ ಮಿರ್ಜಾ ಇಸ್ಮಾಯಿಲ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಮಾರ್ಗದರ್ಶನದಲ್ಲಿ ರಾಜ್ಯದ ಅಭಿವೃದ್ಧಿಗೆ ಮುಂದಾಗ್ತಾರೆ. ಮಹಾರಾಜರ ಕೈಗಾರಿಕೀಕರಣದ ಆಸೆಯನ್ನು ಪೂರೈಸ್ತಾರೆ. ಮಿರ್ಜಾ ಅವರು ತಮ್ಮ ಆಡಳಿತ ಅವಧಿಯಲ್ಲಿ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಕೆಆರ್ಎಸ್ ಹಿಂಭಾಗದ ಬೃಂದಾವನ ನಿರ್ಮಾಣಕ್ಕೆ ಇವರು ಕಾರಣಕರ್ತರಾಗ್ತಾರೆ. ಜೊತೆಗೆ ಬೆಂಗಳೂರಿಗೆ ನೀರಾವರಿ ಯೋಜನೆ ಜಾರಿ ಮಾಡಲು ಮುಂದಾಗ್ತಾರೆ. ಅದರಂತೆ ಹೆಸರುಘಟ್ಟದಿಂದ ಬೆಂಗಳೂರು ನಗರಕ್ಕೆ ನಿತ್ಯ ನಾಲ್ಕು ಕೋಟಿ ಲೀಟರ್ ಕುಡಿಯೋ ನೀರಿನ ಯೋಜನೆಯನ್ನ ಜಾರಿಗೊಳಿಸ್ತಾರೆ. ಸುಮಾರು ಎರಡೂವರೆ ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಮಂಡ್ಯದ ಇರ್ವಿನ್ ನಾಲೆಯನ್ನ ಪೂರ್ಣಗೊಳಿಸ್ತಾರೆ. ಇದರ ಜೊತೆ ಶಿವಮೊಗ್ಗದ ಸಕ್ಕರೆ ಕಾರ್ಖಾನೆ ಮತ್ತು ಬದನವಾಳುವಿನ ಖಾದಿ ಉತ್ಪಾದನಾ ಕೇಂದ್ರ, ಬೆಂಗಳೂರಿನಲ್ಲಿ ಪಿಂಗಾಣಿ ಕಾರ್ಖಾನೆ ಮತ್ತು ಗಾಜಿನ ಕಾರ್ಖಾನೆ ಹಾಗೂ ಕಾಗದ, ಸಿಮೆಂಟ್, ಉಕ್ಕು, ರಸಗೊಬ್ಬರಗಳು, ಸಕ್ಕರೆ ಮತ್ತು ವಿದ್ಯುತ್ ಬಲ್ಬ್ಗಳ ಕಾರ್ಖಾನೆಗಳನ್ನು ಸ್ಥಾಪಿಸುವ ಮೂಲಕ ಕೈಗಾರಿಕೆಗಳ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿಯನ್ನ ಸಾಧಿಸುತ್ತೆ. ವೈಶ್ಯ ಬ್ಯಾಂಕ್, ಸಿಮೆಂಟ್ ಕಾರ್ಖಾನೆ ಮತ್ತು ಸಕ್ಕರೆ ಕಾರ್ಖಾನೆಗಳು ಕೂಡ ಇವರ ನೇತೃತ್ವದಲ್ಲಿ ಸ್ಥಾಪನೆಯಾದವು. ಇನ್ನು ಮಹಾರಾಜ ಕೃಷ್ಣರಾಜ ಒಡೆಯರವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಇಪ್ಪತ್ತೈದು ವರ್ಷಗಳ ಆಡಳಿತ ಪೂರ್ಣಗೊಳಿಸಿದರು. ಈ ವೇಳೆ ಮಹಾರಾಜರ ಆಳ್ವಿಕೆಯ ಬೆಳ್ಳಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಬೆಂಗಳೂರು ಮತ್ತು ರಾಜ್ಯದಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳೊಂದಿಗೆ ಆಚರಿಸ್ತಾರೆ. ಇದರ ಸವಿನೆನಪಿಗಾಗಿಯೇ ಬೆಂಗಳೂರಿನ ಕೃಷ್ಣರಾಜ ಮಾರುಕಟ್ಟೆಯ ಸಮೀಪದಲ್ಲಿ ಸಿಲ್ವರ್ ಜೂಬಿಲಿ ಪಾರ್ಕ್ ನಿರ್ಮಾಣ ಮಾಡ್ತಾರೆ. ಇನ್ನು ವಿಶ್ವೇಶ್ವರಯ್ಯ ಬೆಂಗಳೂರನ್ನ ಕೈಗಾರಿಕಾ ನಗರವನ್ನಾಗಿ ಮಾಡ್ತಾರೆ. ಮಿರ್ಜಾ ಇಸ್ಮಾಯಿಲ್ ಬೆಂಗಳೂರು ನಗರವನ್ನ ಅತ್ಯಂತ ಸುಂದರವನ್ನಾಗಿಸುವುದರಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸ್ತಾರೆ. ಬೆಂಗಳೂರಿನ ಪುಟ್ಟಣ್ಣ ಚೆಟ್ಟಿ ಪುರಭವನದ ವಿನ್ಯಾಸದ ಜೊತೆಗೆ ಭಾರತದಲ್ಲಿ ಮೊದಲ ಗ್ರಾಮೀಣ ವಿದ್ಯುದೀಕರಣ ಕಾರ್ಯಕ್ರಮದಲ್ಲಿಯೂ ಮಿರ್ಜಾ ಇಸ್ಮಾಯಿಲ್ ಅವರ ಪಾತ್ರ ಬಹಳವಾಗಿತ್ತು. ಉತ್ತಮ ಆಡಳಿತಗಾರರಾಗಿ ರಾಜ್ಯಾದ್ಯಂತ ವ್ಯಾಪಕ ಪ್ರವಾಸಗಳನ್ನ ಮಾಡ್ತಾ ಜನರ ಕುಂದುಕೊರತೆಗಳನ್ನ ವೈಯಕ್ತಿಕವಾಗಿ ಗಮನ ಹರಿಸ್ತಾ ಇದ್ರು. ಇದಕ್ಕೆ ಸ್ಥಳದಲ್ಲೇ ಪರಿಹಾರವನ್ನು ಕೊಡ್ತಿದ್ರು. ಸರಿ, ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ sir mirza ismail ಅವರನ್ನ ಅಂಬಾರಿಯಲ್ಲಿ ಕೂರಿಸಿಕೊಂಡಿದ್ದ ಕಥೆಯನ್ನ ಹೇಳ್ತೀನಿ. ಅದು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನಡೆದ ಘಟನೆ. ಆವತ್ತಿನ ದಸರಾ ಜಂಬೂ ಸವಾರಿಯಲ್ಲಿ ತಮ್ಮ ಜೊತೆ ಭಾಗವಹಿಸಲು ಮಿರ್ಜಾ ಇಸ್ಮಾಯಿಲ್ ಅವರನ್ನ ಆಹ್ವಾನಿಸ್ತಾರೆ. ಇನ್ನು ಆವತ್ತಿನ ಕಾಲದಲ್ಲಿ ಅಂಬಾರಿಯಲ್ಲಿ ಮಹಾರಾಜರು ಕೂರ್ತಾ ಇದ್ರು ಅನ್ನೋದು ಗೊತ್ತೇ ಇದೆ. ಆದ್ರೆ ಈ ಬಾರಿ ಅಂಬಾರಿಯ ಹಿಂಭಾಗದಲ್ಲಿ ರಾಜಕುಮಾರ ಜಯ ಚಾಮರಾಜೇಂದ್ರ ಒಡೆಯರ್ ಪಕ್ಕದಲ್ಲಿ ಕುಳಿತುಕೊಳ್ಳಲು ಮಿರ್ಜಾ ಇಸ್ಮಾಯಿಲ್ ಅವರಿಗೆ ಅವಕಾಶವನ್ನು ಕೊಡಲಾಯಿತು. ನಿಜಕ್ಕೂ ಇದೊಂದು ಐತಿಹಾಸಿಕ ನಿರ್ಧಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆಯ್ತು, ಮಹಾರಾಜರ ಅಣತಿಯಂತೆ ಮಿರ್ಜಾ ಇಸ್ಮಾಯಿಲ್ ಅಂಬಾರಿಯಲ್ಲಿ ಕುಳಿತು ಮೆರವಣಿಗೆಯಲ್ಲಿ ಸಾಗಿ ಬಂದರು. ಮೆರವಣಿಗೆ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ದಾಟಿ ಅರಮನೆಯ ಗೇಟ್ ಬಳಿಗೆ ಬಂದಿದ್ದೇ ಅಂಬಾರಿಯಲ್ಲಿದ್ದ ಮಿರ್ಜಾ ಇಸ್ಮಾಯಿಲ್ ಅವರನ್ನ ನೋಡಿದ ಜನರು ಶಾಕ್ ಆಗ್ಬಿಟ್ರು. ಮಹಾರಾಜರು ಹಾಗೂ ರಾಜಮನೆತನದವರು ಕುಳಿತುಕೊಳ್ಳುವ ಅಂಬಾರಿಯಲ್ಲಿ ಓರ್ವ ಮುಸಲ್ಮಾನ ಕುಳಿತುಕೊಳ್ಳೋದು ಅಂದ್ರೆ ಏನು ಅಂತ ಮಾತನಾಡಿಕೊಳ್ಳತೊಡಗಿದ್ರು. ಕೆಲವರಂತೂ ಅಂಬಾರಿಯಲ್ಲಿ ಮಹಾರಾಜರು ರಾಜಕುಮಾರರು ಇದ್ದಾರೆ ಅನ್ನೋದನ್ನು ಲೆಕ್ಕಿಸದೆ ಅಂಬಾರಿಗೆ ಕಟ್ಟಿದ್ದ ಹಗ್ಗ ಕೀಳಲು ಕೂಡ ಮುಂದಾದ್ರು. ಇದು ಮಹಾರಾಜರ ಗಮನಕ್ಕೂ ಬಂತು. ಇನ್ನು ಇದೇ ವೇಳೆ ಮಹಾರಾಜರ ಎರಡನೇ ಭಾವ ಕುದುರೆ ಮೇಲೆ ಕತ್ತಿ ಹಿಡಿದು ಹೋಗ್ತಾ ಇದ್ರು. ಈ ವಿಚಾರ ಅವರಿಗೆ ಗೊತ್ತಾಗಿ ಹೋಯಿತು. ತಕ್ಷಣ ಅವರು ಕುದುರೆ ತಿರುಗಿಸಿಕೊಂಡು ವಾಪಸ್ ಬಂದರು. ಅಂಬಾರಿ ಹೊತ್ತಿದ್ದ ಆನೆಯ ಸುತ್ತ ಕುದುರೆಯಿಂದ ಸುತ್ತುತ್ತಾ ಕತ್ತಿ ಜಳಪಿಸಿ ಜನರನ್ನ ಚದುರಿಸಿದ್ರು. ಮತ್ತೊಂದು ಕಡೆ ಮಹಾರಾಜರು ಅಂಬಾರಿ ಹೊತ್ತಿದ್ದ ಆನೆಯನ್ನ ಎಲ್ಲೂ ನಿಲ್ಲಿಸದೆ ಹೋಗುವಂತೆ ಸೂಚನೆಯನ್ನ ಕೊಟ್ರು. ಅದರಂತೆ ಅಂಬಾರಿ ಎಲ್ಲೂ ನಿಲ್ಲಿಸದೆ ಸೀದಾ ಬನ್ನಿ ಮಂಟಪಕ್ಕೆ ತಲುಪುತ್ತೆ. ಅಷ್ಟಕ್ಕೂ ಇಲ್ಲಿ ಆವತ್ತು ಮಹಾರಾಜರು ಮೈಸೂರು ಜನರ ಮನಸ್ಸಿಗೆ ನೋವುಂಟು ಮಾಡಲು ಈ ಕೆಲಸವನ್ನ ಮಾಡಿರಲಿಲ್ಲ. ಅಲ್ಲದೆ ಒಬ್ಬ ಮತಾಂಧನನ್ನು ಅಂಬಾರಿಯಲ್ಲಿ ಕೂರಿಸಿರಲಿಲ್ಲ. ಬದಲಿಗೆ ಮೈಸೂರು ಸಂಸ್ಥಾನದ ಅಭಿವೃದ್ಧಿಗೆ ದುಡಿಯುತ್ತಿದ್ದ ಹಾಗೂ ತಮ್ಮ ಬಾಲ್ಯದ ಸ್ನೇಹಿತನನ್ನ ಕೂರಿಸಿಕೊಂಡಿದ್ರು. ಹಾಗೆ ನೋಡೋಕೆ ಹೋದ್ರೆ ಮಿರ್ಜಾ ಇಸ್ಮಾಯಿಲ್ ಅವರ ಇಡೀ ಕುಟುಂಬವೇ ಮಹಾರಾಜರಿಗೆ ನಿಯತ್ತಾಗಿ ನಡೆದುಕೊಂಡಿತ್ತು. ಮಿರ್ಜಾ ಇಸ್ಮಾಯಿಲ್ ಅವರ ತಾತ ಆಲಿ ಅಸ್ಕರ್ ಒಬ್ಬ ಪರ್ಷಿಯನ್ ವ್ಯಾಪಾರಿ. ಇರಾನ್ ತೊರೆದು ಮೈಸೂರು ಆಸ್ಥಾನದಲ್ಲಿ ಆಶ್ರಯವನ್ನ ಪಡೆದಿದ್ರು. ಅಲ್ಲದೆ ಮೈಸೂರು ಅಶ್ವದಳಕ್ಕೆ ತರಬೇತಿಯನ್ನ ನೀಡ್ತಿದ್ರು. ಇನ್ನು ಮಿರ್ಜಾ ಇಸ್ಮಾಯಿಲ್ ತಂದೆ ಆಗಾ ಖಾನ್ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಚಾಮರಾಜ ಒಡೆಯರ್ ಅವರ ಅಂಗರಕ್ಷಕರಾಗಿದ್ರು. ಇದರಿಂದ ಮಹಾರಾಜರು ಮಿರ್ಜಾರನ್ನ ಅಂಬಾರಿಯಲ್ಲಿ ಕೂರಿಸಿಕೊಂಡಿದ್ರು. ಅವರ ಧರ್ಮ ಯಾವುದು ಅನ್ನೋದನ್ನ ಹುಡುಕೋ ಸಣ್ಣತನವನ್ನು ಮಹಾರಾಜರು ಮಾಡಿರಲಿಲ್ಲ.
ಇದೆಲ್ಲದರ ನಡುವೆ ಒಂದು ಕಹಿ ಘಟನೆ ನಡೆದು ಹೋಗುತ್ತೆ. ಅದೇನಂದ್ರೆ, sir mirza ಇಸ್ಮಾಯಿಲ್ ವೈಯಕ್ತಿಕವಾಗಿ ಮುಸಲ್ಮಾನರಾಗಿದ್ರೂ ಹಿಂದೂ ಮತ್ತು ಕ್ರಿಶ್ಚಿಯನ್ನರೊಂದಿಗೆ ಉತ್ತಮ ಬಾಂಧವ್ಯತೆಯನ್ನು ಹೊಂದಿರ್ತಾರೆ. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗುತ್ತೆ. ಬೆಂಗಳೂರಿನ ಸುಲ್ತಾನಪೇಟೆಯಲ್ಲಿ ಗಣಪತಿ ಉತ್ಸವ ನಡೀತಿರುತ್ತೆ. ಈ ವೇಳೆ ಇದ್ದಕ್ಕಿದ್ದಂತೆ ಎದುರಿಗಿನ ಕಟ್ಟಡಗಳಿಂದ ಕಲ್ಲು ಪಾದರಕ್ಷೆಗಳು ಬೀಳೋಕೆ ಶುರುವಾಗತ್ವೆ. ಇದರ ಮಧ್ಯೆ ಬಂದೂಕಿನ ಸದ್ದು ನೆರೆದಿದ್ದ ಭಕ್ತಾದಿಗಳನ್ನ ಬೆಚ್ಚಿ ಬೀಳಿಸುತ್ತೆ. ಕೆಲವೇ ನಿಮಿಷಗಳಲ್ಲಿ ಶಸ್ತ್ರ ಸಜ್ಜಿತವಾದ ಮುಸಲ್ಮಾನರ ಗುಂಪೊಂದು ಹಿಂದೂಗಳ ಮೇಲೆ ದಾಳಿ ನಡೆಸಿಬಿಡುತ್ತೆ. ಪರಿಣಾಮ ನೂರಾರು ಮಂದಿ ತೀವ್ರವಾಗಿ ಗಾಯಗೊಳ್ತಾರೆ. ಆ ಸಮಯದಲ್ಲಿ ಮಿರ್ಜಾ ಇಸ್ಮಾಯಿಲ್ ದಾಳಿಕೋರರ ವಿರುದ್ಧ ಸರಿಯಾದ ಕಠಿಣ ಕ್ರಮವನ್ನು ಕೈಗೊಳ್ಳಲಿಲ್ಲ ಅನ್ನೋ ಆರೋಪ ಇದೆ. ಅದೇ ರೀತಿ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಭಾರತದಲ್ಲಿ ಧಾರ್ಮಿಕ ಕಲಹಗಳು ಉತ್ತುಂಗದಲ್ಲಿದ್ದಾಗಲೇ ಬೆಂಗಳೂರಿನ ಕೆಆರ್ ಮಾರುಕಟ್ಟೆ ಬಳಿ ಜಾಮಿಯಾ ಮಸೀದಿಗೆ ಅಡಿಪಾಯವನ್ನು ಹಾಕಿಬಿಡ್ತಾರೆ. ಈ ಎರಡು ಘಟನೆ ಅವರ ಆಡಳಿತದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿದು ಹೋಗುತ್ತೆ. ಸುಲ್ತಾನ್ಪೇಟೆಯಲ್ಲಿ ಗಣಪತಿ ಕೇಂದ್ರಿತವಾಗಿ ನಡೆದ ಹಿಂದೂ ಮುಸ್ಲಿಂ ಗಲಭೆಯಲ್ಲಿ ಮಿರ್ಜಾ ಅವರು ತಳೆದ ತೀರ್ಮಾನದಿಂದಾಗಿ ಕೆಲವು ಹಿಂದೂಪರ ನಾಯಕರು ಅಸಮಾಧಾನಗೊಂಡರು. ಗಲಾಟೆ ತಹಬದಿಗೆ ಬಂದ ಮೇಲೆ ಮಹಾರಾಜರು ವಿಶ್ವೇಶ್ವರಯ್ಯನವರ ಅಧ್ಯಕ್ಷತೆಯಲ್ಲಿ ಒಂದು ವಿಚಾರಣಾ ಸಮಿತಿಯನ್ನ ನೇಮಿಸ್ತಾರೆ. ದಿವಾನರಾಗಿ ರಾಜೀನಾಮೆ ನೀಡಿದ್ದ ವಿಶ್ವೇಶ್ವರಯ್ಯನವರು ಕೂಲಂಕುಷವಾಗಿ ಸಂಬಂಧಪಟ್ಟವರ ವಿಚಾರಣೆಯನ್ನ ನಡೆಸಿ ವರದಿಯನ್ನ ಕೊಡ್ತಾರೆ. ದಿವಾನರಾಗಿದ್ದ ಮಿರ್ಜಾ ಅವರಿಗೂ ಕಳಿಸ್ತಾರೆ. ಈ ವರದಿಯಲ್ಲಿ ಮಿರ್ಜಾ ಅವರು ಪರಿಸ್ಥಿತಿಯನ್ನ ನಿರ್ವಹಿಸಿದ ರೀತಿಯ ಬಗ್ಗೆ ಕೆಲವು ನಕಾರಾತ್ಮಕ ಅಂಶಗಳಿರ್ತವೆ. ತಮ್ಮ ವಿರುದ್ಧ ವರದಿ ಕೊಟ್ಟಿದ್ದಾರೆ ಅನ್ನೋದು ಮಿರ್ಜಾ ಇಸ್ಮಾಯಿಲ್ ಅವರಿಗೆ ವಿಶ್ವೇಶ್ವರಯ್ಯನವರ ಮೇಲೆ ಯಾವುದೇ ಅಸಮಾಧಾನವಾಗ್ಲಿ ಕೋಪವಾಗ್ಲಿ ಇರಲಿಲ್ಲ. ಇದಾದ ಮೇಲೆ ಒಂದು ದಿನ ಏನಾಗತ್ತೆ, ವಿಶ್ವೇಶ್ವರಯ್ಯನವರು ಮಿರ್ಜಾ ಅವರ ಮನೆಗೆ ಹೋಗ್ತಾರೆ. ದಿವಾನ್ ಮಿರ್ಜಾ ಇಸ್ಮಾಯಿಲ್ ಅವರು ತಮ್ಮ ಬೈಠಕ್ ಖಾನೆಯಲ್ಲಿ ನಾಲ್ಕು ಫೋಟೋಗಳನ್ನು ಇಟ್ಕೊಂಡಿರ್ತಾರೆ. ಒಂದು ಪರ್ಷಿಯನ್ ಕವಿ ಫಿರ್ದೋಶಿಯದು, ಇದನ್ನ ಪ್ರತ್ಯೇಕವಾಗಿಡಲಾಗಿರುತ್ತೆ. ಉಳಿದ ಮೂರರಲ್ಲಿ ಮಿರ್ಜಾ ಅವರ ತಂದೆ ಅಘಾ ಖಾನ್ ಅವರದ್ದು ಒಂದು, ಮತ್ತೊಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರುವ ಕುಟುಂಬದ ಚಿತ್ರ, ಇನ್ನೊಂದು ವಿಶ್ವೇಶ್ವರಯ್ಯನವರ ಫೋಟೋ. ಇದನ್ನ ನೋಡಿದ ವಿಶ್ವೇಶ್ವರಯ್ಯನವರು ನನ್ನ ಫೋಟೋಗೆ ಇನ್ನೂ ಇಲ್ಲಿ ಜಾಗವಿಲ್ಲ, ತೆಗೆದು ಬಿಡಿ ಅಂತ ಮಿರ್ಜಾ ಇಸ್ಮಾಯಿಲ್ ಅವರಿಗೆ ಹೇಳ್ತಾರೆ. ನಾನು ಕೊಟ್ಟಿರುವ ವರದಿಯನ್ನ ನೋಡಿ ನಿಮಗೆ ಅಸಮಾಧಾನವಾಗಿರಬೇಕು, ಅದಕ್ಕೆ ಹಾಗೆ ಹೇಳಿದೆ ಅಂತಾರೆ. ಆಗ ಮಿರ್ಜಾ, ನಿಮ್ಮನ್ನ ನನ್ನ ತಂದೆಯ ಪಂಕ್ತಿಯಲ್ಲಿ ಸೇರಿಸಿದ್ದೇನೆ. ನನ್ನ ತಂದೆಯ ಸ್ಥಾನ ನನ್ನ ಜೀವನದಲ್ಲಿ ಹೇಗೆ ಖಾಯಂ ಆದದ್ದೋ ನಿಮ್ಮ ಸ್ಥಾನವು ನನ್ನ ದೃಷ್ಟಿಯಲ್ಲಿ ಹಾಗೆ ಖಾಯಂ ಆದದ್ದು ಅಂತಾರೆ. ಇನ್ನು ಮಿರ್ಜಾ ಇಸ್ಮಾಯಿಲ್ ಅವರಿಗೆ ಮೈಸೂರು ಸಂಸ್ಥಾನ ಅಂದರೆ ಪ್ರಾಣಕ್ಕಿಂತಲೂ ಮಿಗಿಲಾಗಿತ್ತು. ಇದರಿಂದಲೇ ಒಂದ್ಸಾರಿ ಆಕಾಶವಾಣಿಯಿಂದ ಮಾಡಿದ ಭಾಷಣವೊಂದರಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ, ಮೈಸೂರಿಗರು ಮೈಸೂರು ಸೋಪಿನಿಂದ ಸ್ನಾನ ಮಾಡಿ, ಮೈಸೂರು ಟವೆಲ್ನಿಂದ ಮೈ ಒರೆಸಿಕೊಂಡು, ಮೈಸೂರು ರೇಷ್ಮೆಯನ್ನ ಧರಿಸಿ, ಮೈಸೂರು ಅಗರಬತ್ತಿಯಿಂದ ದೇವರನ್ನ ಪೂಜಿಸಿ, ಮೈಸೂರು ಕುದುರೆ ಸವಾರಿ ಮಾಡಿ, ಹೇರಳವಾಗಿ ಮೈಸೂರು ಆಹಾರವನ್ನು ಸೇವಿಸಿ, ಮೈಸೂರು ಕಾಫಿಗೆ ಮೈಸೂರು ಸಕ್ಕರೆಯನ್ನೇ ಬಳಸುವ ಮೂಲಕ ಮತ್ತಷ್ಟು ಸಿಹಿಗೊಳಿಸಿ. ತಮ್ಮ ಮನೆಯನ್ನ ಮೈಸೂರು ಪೀಠೋಪಕರಣಗಳಿಂದಲೇ ಸಜ್ಜುಗೊಳಿಸಿ, ಮೈಸೂರು ಲ್ಯಾಂಪ್ಸ್ ದೀಪಗಳಿಂದಲೇ ಬೆಳಗಿಸಿ, ಅದರ ಅನುಭವವನ್ನ ಮೈಸೂರು ಪೇಪರ್ ಮಿಲ್ಸಿನ ಕಾಗದದ ಮೇಲೆಯೇ ಬರೆಯಿರಿ ಅಂತ ಹೇಳಿದರು. ಅಷ್ಟೊಂದು ಪ್ರೀತಿ ಅಭಿಮಾನವನ್ನ ಅವರು ಮೈಸೂರಿನ ಮೇಲೆ ಹೊಂದಿದರು. ಹೀಗಿರುವಾಗಲೇ ಸಾವಿರದ ಒಂಬೈನೂರ ನಲವತ್ತರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಿಧನರಾಗ್ತಾರೆ. ಇದರಿಂದ ಮಿರ್ಜಾ ಅವರು ತುಂಬಾ ವಿಚಲಿತರಾಗಿ ಬಿಡ್ತಾರೆ. ಪ್ರಾಣದ ಗೆಳೆಯನ ಅಗಲಿಕೆ ಇವರನ್ನ ಬಹಳ ಕಾಡೋಕೆ ಶುರುವಾಗತ್ತೆ. ಇದೇ ಸಮಯದಲ್ಲಿ ಜಯ ಚಾಮರಾಜೇಂದ್ರ ಒಡೆಯರ್ ಪಟ್ಟಕ್ಕೇರ್ತಾರೆ. ಇವರ ಆಳ್ವಿಕೆಯಲ್ಲೂ ಮಿರ್ಜಾ ದಿವಾನರಾಗಿಯೇ ಮುಂದುವರಿಯುತ್ತಾರೆ. ಆದರೆ ಇದಾದ ಒಂದೇ ವರ್ಷದಲ್ಲಿ ಮಹಾರಾಜರು ಹಾಗೂ ಇವರ ನಡುವೆ ಆಡಳಿತಾತ್ಮಕ ವಿಚಾರದಲ್ಲಿ ಕೆಲ ಭಿನ್ನಾಭಿಪ್ರಾಯಗಳು ಹುಟ್ಟಿಕೊಳ್ತಾವೆ. ಇದರಿಂದ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಮಿರ್ಜಾ ಅವರು ತಮ್ಮ ದಿವಾನ್ ಪದವಿಗೆ ರಾಜೀನಾಮೆಯನ್ನ ಕೊಡ್ತಾರೆ. ನಂತರ ಜೈಪುರದ ಕೈಗಾರಿಕಾ ಯುಗದ ಆರಂಭಕ್ಕೆ ಕಾರಣೀಭೂತರಾಗ್ತಾರೆ. ಜೈಪುರಕ್ಕೆ ಬಂದ ಕೂಡಲೇ ಸಂವಿಧಾನಿಕ ಸುಧಾರಣೆಗಳ ಸಮಿತಿಯನ್ನ ರಚನೆ ಮಾಡ್ತಾರೆ. ಈ ಪ್ರಯತ್ನಗಳು ಎರಡನೇ ಮಹಾರಾಜ ಸವಾಯಿ ಮಾನ್ಸಿಂಗ್ ಖ್ಯಾತಿಯನ್ನ ಹೆಚ್ಚಿಸುತ್ತೆ. ಇದರ ನೆನಪಿಗಾಗಿ ಜೈಪುರದ ಹಲವು ರಸ್ತೆಗಳಿಗೆ ಮಿರ್ಜಾ ಹೆಸರನ್ನೇ ಇಡ್ತಾರೆ. ಇಂದಿಗೂ ಅವು ಎಂಐ ರಸ್ತೆ ಅಂತಾರೆ ಪ್ರಸಿದ್ಧಿಯನ್ನ ಪಡೆದಿದೆ. ಮತ್ತೊಂದು ವಿಚಾರ ಅಂದ್ರೆ, ಸ್ವತಂತ್ರ ಪೂರ್ವದಲ್ಲೇ ಮೊಹಮ್ಮದ್ ಅಲಿ ಜಿನ್ನಾ ಏನ್ ಮಾಡ್ತಾರೆ, ಭಾರತವನ್ನ ವಿಭಜಿಸಿ ಮುಸ್ಲಿಂ ಧರ್ಮಾಧಾರಿತ ಪಾಕಿಸ್ತಾನವನ್ನ ಮಾಡಲು ನಿರ್ಧಾರ ಮಾಡಿರ್ತಾರೆ. ಆಗ ಜಿನ್ನಾ ಇದಕ್ಕಾಗಿಯೇ ಮಿರ್ಜಾ ಇಸ್ಮಾಯಿಲ್ ಅವರ ಸಹಾಯವನ್ನ ಕೇಳ್ತಾರೆ. ಆಗ ಮಿರ್ಜಾ ಇಸ್ಮಾಯಿಲ್ ಭಾರತದ ವಿಭಜನೆಯನ್ನ ಸಂಪೂರ್ಣವಾಗಿ ತಳ್ಳಿ ಹಾಕ್ತಾರೆ. ಇದರ ಪರಿಣಾಮ ಜಿನ್ನಾ ಅವರೊಂದಿಗೆ ಮಿರ್ಜಾ ಅವರು ನಿಷ್ಠುರವನ್ನ ಕಟ್ಟಿಕೊಳ್ಬೇಕಾಗತ್ತೆ. ಇನ್ನು ಇವೆಲ್ಲವೂ ಆಗ್ತಿರುವಾಗಲೇ ಮಿರ್ಜಾ ಅವರು ಜೈಪುರ ದಿವಾನ ಹುದ್ದೆಗೆ ರಾಜೀನಾಮೆಯನ್ನ ನೀಡಿ ಹೈದರಾಬಾದನ ನಿಜಾಮ ಓಸ್ಮಾನ್ ಅಲಿ ಖಾನ್ನ ಸಂಸ್ಥಾನದಲ್ಲಿ ದಿವಾನರಾಗಿ ಅಧಿಕಾರವನ್ನು ವಹಿಸಿಕೊಳ್ತಾರೆ. ಆದರೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಇವರಿಗೆ ಉಭಯ ಸಂಕಟ ಕಾಡೋಕೆ ಶುರುವಾಗತ್ತೆ. ಮಿರ್ಜಾರ ಜೀವನ ಅತ್ಯಂತ ಕಷ್ಟಕರವಾಗತೊಡಗತ್ತೆ. ಒಂದ್ ಕಡೆ ಮಿರ್ಜಾ ಅವರು ಜಿನ್ನಾರೊಂದಿಗೆ ಭಾರತದ ವಿಭಜನೆ ವಿರೋಧ ಮಾಡ್ತಿದ್ರೆ, ಅದೇ ಹೈದರಾಬಾದ್ ನಿಜಾಮ ತನ್ನ ಸಂಸ್ಥಾನವನ್ನ ಪಾಕಿಸ್ತಾನದ ಜೊತೆ ಸೇರಿಸಲು ಮುಂದಾಗ್ತಾನೆ. ಆಗ ಮಿರ್ಜಾ ಇಸ್ಮಾಯಿಲ್ ಅವರು ಹೈದರಾಬಾದನ್ನ ಭಾರತಕ್ಕೆ ಸೇರಿಸುವ ವಿಷಯದ ಬಗ್ಗೆ ನಿಜಾಮನ ಜೊತೆ ಪ್ರಸ್ತಾಪವನ್ನ ಮಾಡ್ತಾರೆ. ಅಲ್ಲದೆ ಈ ವಿಚಾರದಲ್ಲಿ ಎದ್ದಿದ್ದ ಸಮಸ್ಯೆ ಬಗೆಹರಿಸಲು ಒಂದು ವರ್ಷದ ಕಾಲಾವಧಿಯನ್ನ ಕೇಳ್ತಾರೆ. ಅಷ್ಟರಲ್ಲೇ ಗಾಂಧೀಜಿಯ ಹತ್ಯೆಯಾಗತ್ತೆ. ಈ ಎಲ್ಲ ಬೆಳವಣಿಗೆಗಳಿಂದ ಬೇಸತ್ತ ಮಿರ್ಜಾ ಇಸ್ಮಾಯಿಲ್ ತಮ್ಮ ದಿವಾನಗಿರಿಗೆ ರಾಜೀನಾಮೆಯನ್ನ ನೀಡಿ ಬೆಂಗಳೂರಿಗೆ ಬಂದ್ಬಿಡ್ತಾರೆ. ಬೆಂಗಳೂರಿಗೆ ಬಂದು ವಿಶ್ರಾಂತ ಜೀವನ ನಡೆಸ್ತಿರುವಾಗಲೇ ಜನವರಿ ಐದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮಿರ್ಜಾ ಇಸ್ಮಾಯಿಲ್ ತಮ್ಮ ಎಪ್ಪತ್ತೈದನೆಯ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಮಿರ್ಜಾ ಇಸ್ಮಾಯಿಲ್ ಇವತ್ತು ನಮ್ಮೊಂದಿಗೆ ಇಲ್ಲವಾಗಿದ್ರೂ ಅವರ ದೂರದೃಷ್ಟಿತನದಿಂದ ಮಾಡಿದ ನೂರಾರು ಕಾರ್ಯಗಳ ಮೂಲಕ ಇಂದಿಗೂ ಕನ್ನಡಿಗರ ಮನದಲ್ಲಿ ನೆಲೆಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿಗರ ಹೃದಯದಲ್ಲಿ ಜೀವಂತವಾಗಿದ್ದಾರೆ ಅನ್ನೋದು ಸತ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.